ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿಯಿದು. ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿಯಿದು. ಹಕ್ಕ ಬುಕ್ಕರು ಆಡಿದರಿಲ್ಲಿ ಹರುಷದ ಮಳೆಯನ್ನು ಎಲ್ಲೂ ಚೆಲ್ಲಿ ವಿಜಯದ ಕಹಳೆಯ ಊದಿದರು. ನಾಡಿದು ಚಿನ್ನದ ಮಣ್ಣಿದು, ಎಂಥ ಸೌಂದರ್ಯ ನೋಡು ನಮ್ಮ ಕರುನಾಡ ಬೀಡು.
ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ. ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ. ವಾಣಿಯ ವೀಣೆಯ ಸ್ವರ ಮಾಧುರ್ಯವೋ ಸುಮಧುರ ಸುಂದರ ನುಡಿಯೋ. ಆಹಾ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಜೆ ಸಿ ನಗರದ ಮುನ್ರೆಡ್ಡಿಪಾಳ್ಯನಲ್ಲಿ ನಮ್ಮ ಚಂದ್ರು ಅವರ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಹಾಗೂ ಚಂದ್ರಪ್ಪ ಅವರು ನಿರ್ದೇಶಕದಂತೆ ಅವರ ನೇತೃತ್ವದಲ್ಲಿ ಹಾಗೂ ಈ ಭಾಗದ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ ಕನ್ನಡ ರಾಜ್ಯೋತ್ಸವನ ಯಶಸ್ವಿಯಾಗಿ ನಡೆಸುತ್ತಾ ಚಂದ್ರು ಅವರು, ಅವ್ರ ಸ್ನೇಹಿತರು ಇರ್ಬೋದು, ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಒಗ್ಗಟ್ಟಿನಿಂದ ಯಶಸ್ವಿಯಾಗಿ ನಡೆಸಿದ್ದಾರೆ. ಮತ್ತೊಮ್ಮೆ ಮುನ್ರೆಡ್ಡಿಪಾಳ್ಯನ J C Nagar, A K ಕಾಲೋನಿಯ ಶಿವಾಜಿನಗರದ ಭಾಗದ ಎಲ್ಲ ನಾಗರಿಕ ಬಂಧುಗಳಿಗೆ ನನ್ನ ಕಡೆಯಿಂದ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು.
ಈ ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇರೋದು ಎಲ್ಲರೂ ನಮ್ಮ ಸ್ನೇಹಿತರು, ನಾವೆಲ್ಲ ಅಣ್ಣ ತಮ್ಮರು ಇದ್ದಂಗೆ ಇದ್ದೀವಿ.
ಇದು ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ. ಈಗ ನಮ್ಮ ಸಮಸ್ತ ಕರ್ನಾಟಕ ಜನಶಕ್ತಿ ಸಮಿತಿಯ ಎಲ್ಲರೂ ಸೇರಿ ಇವತ್ತು ಎಲ್ಲರಿಗೂ ಒಂದು ವಿಧವೆ ಆಗಿರೋರಿಗೆ ಮತ್ತು ವಯಸ್ಸಾದವ್ರಿಗೆ ಮತ್ತು ಪೌರ ಕಾರ್ಮಿಕರವರಿಗೆ ಅವ್ರಿಗೆ ಒಂದು ಸೀರೆ ವಿತರಣೆಯನ್ನು ನಮ್ಮ ಸಮಸ್ತ ಕರ್ನಾಟಕ ಜನಶಕ್ತಿ ಸಮಿತಿಯಿಂದ ಎಲ್ಲ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳಿಂದ ಮೂಲಕ ಎಲ್ಲರಿಗೂ ಕೊಡ್ತಾ ಇದ್ದೀವಿ. ಹಾಗೆ ನಮ್ಮ ಸಾಲಮರದ ಮತ್ತು ತಿಮ್ಮಕ್ಕರವರ ನೆನಪಿಗಾಗಿ ಅವರಿಗೆ ಒಂದು ತುಳಸಿ ಗಿಡವನ್ನು ಎಲ್ಲರಿಗೂ ಕೊಡ್ತಾಯಿದ್ದೀವಿ. ಅವರು ಮಾಡಿದಂಥ ಎಲ್ಲ ಸೇವೆಗಳನ್ನ ನಮ್ಮ ಸಮಸ್ತ ಕರ್ನಾಟಕ ಜನಶಕ್ತಿ ಸಮಿತಿ ಇನ್ನು ಮುಂದೆ ಎಲ್ಲ ಸಸಿಗಳು ಇನ್ನು ಮೇಲೆ ಎಲ್ಲೆಲ್ಲಿ ಇಲ್ಲ ಅಲ್ಲೆಲ್ಲ ನಾವು ಮಾಡ್ತೀವಿ ಅಂತೇಳಿ ನಾವು ಹೇಳ್ತಾ ಇದ್ದೀವಿ. ಧನ್ಯವಾದಗಳು. ಜೈ ಮನ್, ಜೈ ಹಿಂದ್, ಜೈ ಕರ್ನಾಟಕ.
ಕನ್ನಡ ರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು. ಕರ್ನಾಟಕದ ಮೇರು ಪರ್ವತಕ್ಕೆ ಏರಿದ ಶ್ರೀಮತಿ ಸಾಲುಮರ ತಿಮ್ಮಕ್ಕನವರ ನೆನಪಿನ ಸಮರ್ಪಣಾ ಅರ್ಥವಾಗಿ ಮನೆಗೊಂದು ಮರ, ಮನೆಗೊಂದು ಗಿಡ ಅನ್ನೋರ ಅನ್ನೋದ್ರ ಬಗ್ಗೆ ಇಲ್ಲಿ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಸಮಸ್ತ ಕರ್ನಾಟಕ ಜನಶಕ್ತಿ ಸಮಿತಿಯ ವತಿಯಿಂದ ಭಾರಿ ವಿಜೃಂಭಣೆಯಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಗಿದೆ. ಹಾಗಾಗಿ ಅವರ ನೆನಪಿನ ಕಾಣಿಕೆಯಾಗಿ ನಮ್ಮೆಲ್ಲರ ಮನೆ ಮನೆಗೂ ಒಂದು ಗಿಡ ನೆಡುವ ಬಗ್ಗೆಯಲ್ಲಿ ಸ್ಮರಣಾರ್ಥ ಅರ್ಥವಾಗಿ ನೆರವೇರಿಸಿಕೊಂಡು ಬಂದಿದ್ದಾರೆ. ಅವರಿಗೂ ನಮ್ಮೆಲ್ಲರ ಸ್ನೇಹಿತರಿಗೂ ಧನ್ಯವಾದಗಳು, ಅಭಿನಂದನೆಗಳು.
ಕರ್ನಾಟಕ ಜನಶಕ್ತಿ ಸಮಿತಿಯಿಂದ ಎಪ್ಪತ್ತನೇ ವರ್ಷದ ಕರ್ನಾಟಕ ರಾಜ್ಯದ ರಾಜ್ಯೋತ್ಸವದ ಶುಭಾಶಯಗಳು.
ಪ್ರತಿ ವರ್ಷ ಕರ್ನಾಟಕ ಜನಶಕ್ತಿ ಸಮಿತಿ ರಾಜ್ಯೋತ್ಸವನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷದ ವಿಶೇಷತೆ ಏನಪ್ಪ ಅಂತಂದರೆ, ಇತ್ತೀಚೆಗೆ ನಮ್ಮ ನಗಲಿದ ಏನು ಸಾಲುಮರದ ತಿಮ್ಮಕ್ಕನವರು ಅವರ ಒಂದು ಸ್ಮರಣಾರ್ಥಕವಾಗಿ ಇವತ್ತಿನ ಈ ನಿವಾಸಿಗಳಿಗೆ, ಈ ಒಂದು ಗ್ರಾಮದ ನಿವಾಸಿ, ವಾರ್ಡಿನ ನಿವಾಸಿಗಳಿಗೆ ಒಂದು ಸಸಿಯನ್ನು ಕೊಡೋದ್ರ ಮೂಲಕ ಅವರ ಆತ್ಮಕ್ಕೆ ಒಂದು ಶಾಂತಿಯನ್ನು ಕೋರೋದ್ರ ಮೂಲಕ ಏನು ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರಲ್ಲ, ನಿಜವಾಗ್ಲೂ ಇದು ಒಂದು ಶ್ಲಾಘನೀಯವಾದಂಥ ವಿಚಾರ. ಜೊತೆಯಲ್ಲಿ ನಮ್ಮ ಪೌರ ಕಾರ್ಮಿಕರಿಗೆ ಸೀರೆಯನ್ನು ಕೊಡ್ತಾ ಇದ್ದಾರಲ್ಲ, ಇದು ಒಂದು ಒಳ್ಳೆಯ ಅದ್ಭುತವಾದಂಥ ಕಾರ್ಯ. ಈ ಕಾರ್ಯದಲ್ಲಿ ಈ ಭಾಗದ ಏನು ಪ್ರಸಿದ್ಧವಾದಂಥ ಮತ್ತು ಜನನಾಯಕರಾದಂಥ ನಮ್ಮ ಕೃಷ್ಣೇಗೌಡರು ಇದ್ದಾರೆ, ಆಮೇಲೆ ನಮ್ಮ ಪ್ರಕಾಶ್ ರಾವ್ ಸರ್ ಇದ್ದಾರೆ, ಮತ್ತು ನಮ್ಮ ಜನಶಕ್ತಿ ಸಮಿತಿಯ ಗೌರವಾಧ್ಯಕ್ಷರಾದಂಥ ಚಂದ್ರಪ್ಪ ಸರ್ ಇದ್ದಾರೆ, ಆಮೇಲೆ ಅಧ್ಯಕ್ಷರಾದಂಥ ಚಂದ್ರಶೇಖರ್ ಸರ್ ಇದ್ದಾರೆ, ಮತ್ತು ಜನಶಕ್ತಿ ಸಮಿತಿಯ ಎಲ್ಲ ಪದಾಧಿಕಾರಿಗಳ ಒಂದು ಏನು ಒಗ್ಗಟ್ಟಿನಿಂದ ಈ ಒಂದು ಕಾರ್ಯಕ್ರಮ ಅದ್ಭುತವಾಗಿ ಮೂಡಿ ಬಂದಿದೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತೇನೆ.
ಎಲ್ರಿಗೂ ನಮಸ್ಕಾರ. ನಾನು ಸಮಸ್ತ ಕರ್ನಾಟಕ ಜನಶಕ್ತಿ ಸಮಿತಿಯ ಕಾರ್ಯದರ್ಶಿ. ಬಂದಿದ್ದ ಎಲ್ಲ ಗೌರವಾರ್ಥ ಅವ್ರಿಗೂ ನಮ್ಮ ನಮ್ಮ ಸಂಸ್ಥೆಯ ಪರವಾಗಿ ನಾವು ಭಾಳ ಚಿರಋಣಿ. ಇದೇ ಈ ಸತಿ ವಿಶೇಷ ಏನಂದರೆ ನಮ್ಮ ಸಾಲು ಮರ ತಿಮ್ಮಕ್ಕ, ಆ ಒಂದು ವಿಶೇಷತೆಯಿಂದ ಈ ನಮ್ಮ ಜೈಸಿನಗರದ ರಾಜ್ಯೋತ್ಸವವನ್ನು ಈ ಸತಿ ಅದೇ ಪ್ರತಿಷ್ಠೆ, ನಮ್ಮ ಸಾಲುಮರ ತಿಮ್ಮಕ್ಕದೇ ಪ್ರತಿಷ್ಠೆ. ಆದ್ದರಿಂದ ಈ ಈ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಬಂದಿರೋ ಎಲ್ಲ ಗಣ್ಯ ವ್ಯಕ್ತಿಗೆ ನಮ್ಮ ಸಮಸ್ತ ಕರ್ನಾಟಕ ಜನಶಕ್ತಿ ಸಮಿತಿಯಿಂದ ಭಾಳ ಧನ್ಯವಾದ. ಈ ಕಾರ್ಯಕ್ರಮ ಮುಂದಕ್ಕೆ ಹಿಂಗೇ ಯಶಸ್ವಿಯಾಗಿ ನಡೀಲಿ ಅಂತ ಎಲ್ಲ ಕಡೆಯಿಂದ ನಮ್ಮ ನಮಗೆ ಸಹಕಾರ ಕೊಟ್ಟಿರೋ ನಮ್ಮ ಸದಸ್ಯರು ಮತ್ತು ಪದಾಧಿಕಾರಿಗಳು ಮತ್ತು ನಮ್ಮ ನಗರದ ಎಲ್ಲ ವಿಶೇಷ ಅಧಿ ಅಧಿಕಾರಿಗಳು ಮತ್ತು ನಮ್ಮ ಬಿ ಬಿ ಎಂ ಪಿ ವರ್ಕರ್ಸಿಂದನೂ ಅವರಿಗೆ ಭಾಳ ಒಂದು ಚಿರಋಣಿಯಾಗಿ.
ಸ್ವಾಮಿ ಅಂತ ಸಮಸ್ತ ಕರ್ನಾಟಕ ಶ್ರೀ ಶ ಜನಶಕ್ತಿ ಸಮಿತಿಗೆ ನಮಸ್ಕರಿಸ್ತಾ ನಮ್ಮ ಅಧ್ಯಕ್ಷರಾದಂಥ ಚಂದ್ರಶೇಖರಣ್ಣಗೂ ಇನ್ನು ದೇವರು ಒಳ್ಳೆಯ ಶಕ್ತಿ ಕೊಡಲಿ, ಇನ್ನು ಆಯುಷ್ ಆರೋಗ್ಯ ಕೊಟ್ಟು ಜನಸೇವೆ ಮಾಡುವಂಥ ಉತ್ತಮ ಕೆಲಸಗಳು ಮಾಡಲಿ ಅಂತ ನಾನು ತಮ್ಮ ಮುಖಾಂತರ ಹೇಳ್ತೀನಿ, ಹೇಳಕ್ಕೆ ಬಯಸ್ತೀನಿ. ಇನ್ನು ನಮ್ಮ ಕನ್ನಡ ಪರ ಸಂಘಟನೆಗಳು ಈ ನವ ನವಂಬರ್ ತಿಂಗಳಲ್ಲಿ ಏನು ಆಚರಣೆ ಮಾಡ್ತಾಯಿದ್ದೀರಾ, ವರ್ಷ ಪೂರ್ತಿ ಇದೇ ರೀತಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿ ಇನ್ನು ನಮ್ಮ ಕನ್ನಡಿಗರಿಗೆ ಎಚ್ಚೆತ್ತು ಇನ್ನು ಮುಂದೆ ಬರಲಿ ಅಂತ ತಮ್ಮ ಮುಖಾಂತರ ನಾನು ಹೇಳಕ್ಕೆ ಬಯಸ್ತೀನಿ. ನಮಸ್ಕಾರ.
ಹಾ, ಇಲ್ಲ ನೋಡಿ.
ಸರ್, ಈ ಕಡೆ ನೋಡಿ.